ಸುರೇಶ್, ನನ್ನ ತಂಗಿಗೋಸ್ಕರ ಹುಡುಕದ ಊರುಗಳಿಲ್ಲ, ಕೇಳಬಾರದ ಜನಗಳಿಲ್ಲ. ಎಲ್ಲಿ ಹುಡುಕಿದ್ರು ನನ್ನ ತಂಗಿಯ ಸುಳುವೇ ಸಿಗ್ತಾ ಇಲ್ವಲ್ಲೋ. ಅವಳು ಸತ್ತಿದ್ದಾಳೋ ಬದುಕಿದಾಳೋ ಒಂದು ಗೊತ್ತಾಗ್ತಾ ಇಲ್ವಲ್ಲ ಸುರೇಶ್.
ಮಹೇಶ್, ನಿರಾಸನ ಆಗ್ಬೇಡ ಕಣೋ. ತಾಳಿದವನು ಬಾಳಿಯಾನೋ ಅನ್ನೋಗೆ ಇವತ್ತಿಲ್ಲ ನಾಳೆ ನಿನ್ ತಂಗಿ ಸಿಕ್ಕೇ ಸಿಗ್ತಾಳೆ ಕಣೋ. ಆ ನಂಬಿಕೆ ನನಗಿದೆ. ನಡಿಯೋ, ಮೊದಲೋಗಿ ಹುಡ್ಕೋಣ.
ಸುರೇಶ್, ನಿನ್ನ ಮಾತು ನಿಜವಾದ್ರೆ ನನ್ನಂತ ಅದೃಷ್ಟವಂತ ಬೇರೊಬ್ಬನಿಲ್ಲ ಕಣ. ತಂಗಿ ಜಯಶ್ರೀ, ಏನ್ ಮಾಡ್ತಾ ಇದೀಯಮ್ಮ? ಎಷ್ಟು ಕಷ್ಟ ಪಡ್ತಾ ಇದೀಯಮ್ಮ?
ಸರ್, ಏನಾದ್ರು ದಾನ ಮಾಡಿ ಸರ್.
ಮಗು, ಯಾರಮ್ಮ ನೀನು?
ಸರ್, ನಾವು ಯಾರು ಇಲ್ಲದ ತಬ್ಬಲಿಗಳು. ನಮ್ಮ ತಂದೆಗೆ ಹುಷಾರಿಲ್ಲ, ನಮ್ಮ ತಾಯಿಗೆ ಕಣ್ಣಿಲ್ಲ. ನಾನು ಊಟ ಮಾಡಿ ಮೂರು ದಿನ ಆಯಿತು. ದಯಮಾಡಿ ಭಿಕ್ಷೆ ನೀಡಿ ಸರ್.
ಓ ದೇವ್ರೇ, ಈ ಪುಟ್ಟ ಕಂದಮ್ಮನಿಗೆ ತನ್ನ ತಂದೆ ತಾಯಿಯ ಮೇಲೆ ಎಷ್ಟೊಂದು ಪ್ರೀತಿ ಮಮತೆ. ನಿಜವಾಗ್ಲೂ ಈಕೆಯನ್ನು ಎತ್ತ ತಂದೆ ತಾಯಿಗಳು ಪುಣ್ಯವಂತರಪ್ಪ. ಮಗು ತಗೊಳಮ್ಮ, ಇದನ್ನು ತಗೊಂಡೋಗಿ ನಿಮ್ಮ ತಂದೆ ತಾಯಿಗೆ ಮೊದಲು ಊಟ ಕೊಡ್ಸಮ್ಮ.
ಸರಿ ಸರ್. ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಮಗು, ಅಂದಾಗೆ ನಿಮ್ಮ ಅಮ್ಮನಿಗೆ ಕಣ್ಣಿಲ್ಲ ಅಂದ ತಾನೆ?
ಹೌದು ಸರ್.
ನೋಡಮ್ಮ, ಮದ್ದೂರಿನಲ್ಲಿ ನನ್ನೊಂದು ಆಸ್ಪತ್ರೆ ಇದೆ. ನಾಳೆ ನಿಮ್ಮ ಅಮ್ಮನ ಅಲ್ಲಿ ಕರ್ಕೊಂಬರ್ತೀಯನಮ್ಮ?
ಸರಿ ಸರ್. ಸರ್, ನೀವು ಭಿಕ್ಷೆಯನ್ನು ಕೊಟ್ಟು ನಮ್ಮ ತಾ
ಏಕೆಂದ್ರೆ ನಾನು ಕೈಲಾದ ಮಟ್ಟಿಗೆ ಪ್ರಯತ್ನ ಪಟ್ಟು ನಿಮ್ಮ ತಾಯಿಗೆ ಕಣ್ಬರಿಸ್ತೀನಮ್ಮ.
ಸರಿ ಸರ್. ಸರ್, ನೀವು ಭಿಕ್ಷೆಯನ್ನು ಕೊಟ್ಟು ನಮ್ಮ ತಾಯಿಯನ್ನು ಆಸ್ಪತ್ರೆಗೆ ಕರ್ಕೊಂಡು ಬರೋದು ಹೇಳ್ತಿದ್ದೀರಾ. ನೀವೆಷ್ಟು ತುಂಬಾ ಒಳ್ಳೆಯವರು ಸರ್.
ನಿನ್ನಂತ ಪುಟ್ಟ ಕಂದಮ್ಮ ಭಿಕ್ಷೆ ಕೇಳಿದ್ರೆ ಕೊಡದೆ ಹೋಗುವ ಕಲ್ಲು ಹೃದಯ ನಂದಲ್ಲಮ್ಮ. ಮಗು, ಹೋಗಿ ನಿಮ್ಮ ತಂದೆ ತಾಯಿಗೆ ಊಟ ಕೊಡ್ಸಮ್ಮ.
ಸರಿ ಸರ್.
ಮಹೇಶ್, ಬಾರ ಹೋಗೋಣ.
ಮಹೇಶ್, ಯಾಕ ಆ ಮಗುನ ಆತರ ನೋಡ್ತಾ ಇದೀಯಾ?
ಯಾಕೋ ಕಾಣೆ ಕಣೋ, ಈ ಮಗುವನ್ನ ನೋಡ್ತಾ ಇದ್ರೆ ಕಳೆದು ಹೋಗಿರುವ ನನ್ನ ತಂಗಿ ಜಯಶ್ರೀಯೇ ನೆನಪೇ ಆಗ್ತಾ ಇದೆ ಕಣೋ. ಹಾ ಮಗುವಿನ ಮುಖ, ಕಣ್ಣು ಎಲ್ಲ ನೋಡ್ತಾ ಇದ್ರೆ ನನ್ನ ತಂಗಿಯ ನೆನಪಾಗ್ತಾ ಇದೆ ಕಣೋ.
ಮಹೇ ಮಹೇಶ್, ನಿನ್ ಮನ್ಸು ಏನು ಅಂತ ನಾನು ಚೆನ್ನಾಗಿ ಗೊತ್ತು ಕಣೋ. ಬಾರ ಹೋಗೋಣ.
ಮಗು, ನಾಳೆ ನಿಮ್ಮಮ್ಮನ ಆಸ್ಪತ್ರೆ ಕರ್ಕೊ ಬರೋದು ಮಾತ್ರ ಮರಿಬೇಡಮ್ಮ.
ಸರಿ ಸರ್.
ಸರಿನಮ್ಮ, ನಾನು ಬರ್ತೀನಮ್ಮ.
ಏ ಮಹೇಶ್, ಬಾರ ಹೋಗೋಣ.
ಚಕ್ರವ್ಯೂಹವನ್ನು ಭೇದಿಸುವ ಅಭಿಮನ್ಯು ಭೇದಿಸುವಂತೆ ಎಷ್ಟೇ ಹುಡುಕಿದರೂ ಸಿಗುತ್ತಿಲ್ಲ ಈ ಜಯಶ್ರೀ ಮತ್ತು ಜಗದೀಶ್ ಸಂಸಾರ. ಆ ರಾಮಲಿಂಗಪ್ಪನ ವಂಶದ ಕೊಡಿಗೆ ರಕ್ತ ತರ್ಪಣ ಕೊಡಲು ಕಾತುರನಾಗಿರುವ ಈ ಸಾಮ್ರಾಟ್ ಎಲ್ಲಿ ಹುಡುಕಲಿ, ಹೇಗೆ ಹುಡುಕಲಿ?
ಸರ್, ಏನಾದರೂ ದಾನ ಮಾಡಿ ಸರ್.
ನಮ್ಮ ದೇಶದಲ್ಲಿ ಯಾವುದಕ್ಕೆ ಬರ ಬಂದಿಲ್ಲ ಅಂದ್ರು ಈ ಭಿಕ್ಷಕರಿಗೆ ಮಾತ್ರ ಬರ ಬಂದಿಲ್ಲ. ನಡಿಯಾಚೆ.
ಸರ್, ನಿಮ್ಮ ಕಾಲು ಬೀಳ್ತೀನಿ ಸರ್, ಏನಾದರೂ ದಾನ ಮಾಡಿ ಸರ್.
ಇಂತರ ಸುಳ್ಳು ಹೇಳ್ಕೊಂಡು ಭಿಕ್ಷೆ ಬೇಡೋಣ ಎಷ್ಟೋ ಜನ ನೋಡಿದೀನಿ. ತಗೊಳ್ಳಿಂದ. ಈ ಫೋಟೋದಲ್ಲಿರೋ ಮಗುಗೂ ಈ ಮಗು ಒಂದೇ ಹೋಲಿಕೆ ಇದ್ದಾಗಿದೆಯಲ್ಲ, ವಿಚಾರಿಸ್ತೀನಿ. ಪಾಪು, ಪೆಟ್ಟಾಯ್ತಾನಮ್ಮ?
ಇಲ್ಲ ಸರ್, ನಾನು ಪ್ರತಿದಿನ ನಾಲ್ಕೈದು ಸರ್ ಬೀಳ್ತಾ ಇರ್ತೀನಿ.
ಸಾರಿ ಪಾಪು, ನಾನು ಯಾವುದೋ ಯೋಚನೆ ಹೋಗ್ತಾ ಇದ್ದೆ, ನಿನ್ನ ಕಡೆ ಸರಿಯಾಗಿ ಗಮನಿಸ್ತಲ್ಲ ಕಣಮ್ಮ.
ಪರವಾಗಿಲ್ಲ ಬಿಡಿ ಸರ್.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ರಾಣಿ ಅಂತ. ತುಮ್
ರಾಣಿ ಅಷ್ಟೇ ಮುದ್ದಾಗಿದೆ ಕಣಮ್ಮ. ಅವಾಗಲೇ ಕಾಸು ಕೇಳ್ದಲ್ಲಮ್ಮ, ತಗೊಳಮ್ಮ.
ತುಂಬ ಸಂತೋಷ ಸರ್. ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ.
ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರಮ್ಮ? ಅವ್ರ ಹೆಸರೇನಮ್ಮ?
ಸರ್, ನಮ್ಮ ತಂದೆ ಹೆಸರು ಜಗದೀಶ್, ನಮ್ಮ ತಾಯಿ ಹೆಸರು ಜಗ್ ಜಯಶ್ರೀ. ನಮ್ಮ ತಾಯಿಗೆ ಕಣ್ಣಿಲ್ಲ, ನಮ್ಮ ತಂದೆಗೆ ಹುಷಾರಿಲ್ಲ.
<laughs> ನಾನಾಗೆ ಹುಡುಕಿಕೊಂಡ ಹೋದ ಬೇಟೆ ತಾನಾಗೆ ಬಂದು ಸಿಕ್ಕಿದೆ. ಪಾಪು, ಊಟ ಮಾಡಿ ಮೂರು ದಿವಸ ಆಯ್ತು ಅಂದಲ್ಲಮ್ಮ, ಊಟ ತರ್ತೀನಿ, ತಿಂತೇನಮ್ಮ?
ಸರಿ ಸರ್.
ಹಾಗಾದ್ರೆ ಎರಡು ನಿಮಿಷ ಇರಮ್ಮ, ಬಂತು. ಪಾಪು, ಊಟ ತಂದಿದ್ದೀನಿ, ತಗೊಳಮ್ಮ, ಊಟ ಮಾಡಮ್ಮ.
ಸರ್ ನಮ್ಮ ತ ಸರ್ ನಮ್ಮ ತಂದೆ ತಾಯಿಯ ಜೊತೆ ನಾನು ತಿಂತೀನಿ ಸರ್.
ನಿಮ್ಮ ತಂದೆ ತಾಯಿಗೆ ಊಟ ಬೇರೆ ತಂದಿದ್ದೀನಮ್ಮ, ಮೊದಲು ನೀನು ಊಟ ಮಾಡಮ್ಮ. ತಿನ್ನು ತಿನ್ನಮ್ಮ. <laughs> ನಾನಂದುಕೊಂಡು ಕಾರ್ಯ ಇಷ್ಟು ಬೇಗ ಕೈಗೂಡುತ್ತೆ ಅಂತ ತಿಳ್ಕೊಂಡಿರ್ಲಿಲ್ಲ. ಸಾರಿ ಪಾಪು, ನಿನ್ನ ಸಾವು ನನ್ನ ಕೈಯಿಂದಲೇ ಅಂತ ದೇವರು ಬರೆದಿದ್ದಾನೆ. ಆ ಭಗವಂತ ನಿನಗೆ ಸ್ವರ್ಗದಲ್ಲಿ ಜಾಗ ಕೊಡಲಿ. ಪಾಪು, ಬರ್ತೀನಮ್ಮ. ಊಟ ಚೆನ್ನಾಗಿತ್ತಮ್ಮ?
ಸರ್ ಸರ್ ಊಟ ತುಂಬಾ ರುಚಿಯಾಗಿತ್ತು ಸರ್. ಸರ್, ನಾನು ಬರ್ತೀನಿ.
ಸರಿಯಪ್ಪ, ಹುಷಾರಾಗಿ ಹೋಗು. ನಾನು ಬಂದ ಕಾರ್ಯ ಮುಗಿಯಿತು.
ಯಾರು ಇದು? ಯಾರು ಮಗಳೇ ಕೊಟ್ಟವ್ರು ಸ್ವೀಟ್?
ಆದಷ್ಟು ಬೇಗ ಈ ವಿಚಾರವನ್ನು ನನ್ನ ಪ್ರೇಯಸಿಗೆ ತಿಳಿಸಿ ಅವಳ ಆಲಿಂಗನದ ಬಿಸಿ ಒಪ್ಪಿಗೆಯಲ್ಲಿ ಮೈ ಬರಬೇಕು.
ನೀನು ಅಲ್ಲಿ ಸ್ಮಶಾನದಲ್ಲಿ ಬಿಡ್ಬೇಕದ್ನ.
ಕೃಷ್ಣ.